ನಮಸ್ತೆ ನಮಸ್ತೆ ಸರ್, ಹೇಳಿ
ಸರ್. ಈಗ ಪದ್ಮುಂಜ ಸರ್ಕಾರಿ ಪ್ರೌಢಶಾಲೆಯ ಬಗ್ಗೆ ಒಂದೊಂದು ರೀತಿಯ ವಿಚಾರಗಳು ಹೊರಗಡೆ ಬರ್ತಾ ಇದೆ. ತುಂಬಾ ಅನ್ಯಾಯಗಳಾಗಿದೆ, ತುಂಬಾ ಮಕ್ಕಳ ಜೀವನದಲ್ಲಿ ಭವಿಷ್ಯದ ಜೊತೆ ಚೆಲ್ಲಾಟ ಆಡಿದ್ದಾರೆ ಅಂತೇಳಿ, ಜೊತೆಗೆ ಬಿಇಓ ಅವರ ಬಗ್ಗೆ ಕೂಡ ಕೆಲವು ಅಪಸ್ವರಗಳು ಕೇಳಿ ಬರ್ತಾ ಇದೆ. ಏನು ಹೇಳ್ತೀರಿ, ಏನು ಪ್ರತಿಕ್ರಿಯೆ ಕೊಡ್ತೀರಿ ಸರ್?
ಸರ್.
ಹೇಳಿ.
Padmunja ಶಾಲೆ ಬಗ್ಗೆ ನಿನ್ನೆಯಿಂದ ನೀವು ಕೂಡ, ಮೊನ್ನೆಯಿಂದ ನಾವು ಕೂಡ ಅದರ ಹಿಂದೆ ಓಡಾಡ್ತಾ ಇದ್ದೇವೆ. ನೋಡಿ, ಅಲ್ಲಿ ಮಕ್ಕಳಿಗೆ ಖಂಡಿತವಾಗಿ ನ್ಯಾಯ ಸಿಗುವುದಿಲ್ಲ. ಯಾಕೆ ಸಿಗುವುದಿಲ್ಲ ಅಂತ ಹೇಳಿದ್ರೆ, ಈ ಶಿಕ್ಷಣಾಧಿಕಾರಿಗಳು ಶಿಕ್ಷಕರಿಗೆ ಸಪೋರ್ಟ್ ಆಗಿ ಇದ್ದಾರೆ ವಿನಃ ಮಕ್ಕಳ ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಒಂದು ಯಾಕೆ ಅಂತ ಹೇಳಿದ್ರೆ, ಅವರು ಮುಖ್ಯೋಪಾಧ್ಯಾಯರಾಗಿದ್ದವರು, ನಮ್ಮ ಶಿಕ್ಷಕರ ಒಡನಾಟ ಹೆಚ್ಚು ಒಡನಾಟ ಇರುವವರು. ಇದೇ ಪದ್ಮುಂಜ ಶಾಲೆಗಳಲ್ಲಿ ಬಂದಾಗ ಕೂಡ ಶಿಕ್ಷಕರೊಟ್ಟಿಗೆ ನಿಂತುಕೊಂಡು ಫೋಟೋ ತೆಗೆದು ಹಂಚಿಕೊಂತ ಅವರಿಂದ ಸನ್ಮಾನ ಸ್ವೀಕರಿಸ್ತಾ ಇರುವಂತವರು. ಅಂತವರಿಂದ ಅವರು ಹೇಗೆ ಆ ಶಿಕ್ಷಕರ ವಿರುದ್ಧವಾಗಿ ತೀರ್ಮಾನ ಮಾಡ್ತಾರೆ? ಅಥವಾ ತಪ್ಪು ಇದ್ರೆ ಅದನ್ನು ತಪ್ಪನ್ನು ತೋರಿಸಲಿಕ್ಕೆ ಅವರು ಹೇಗೆ ಅರ್ಹರಿದ್ದಾರೆ? ಖಂಡಿತ ಅವರು ಅರ್ಹರಲ್ಲ. ಯಾಕೆಂತ ಹೇಳಿದ್ರೆ, ಇಲಾಖಾ ಅಧಿಕಾರಿಗಳು ಸಾರ್ವಜನಿಕವಾಗಿ ಸನ್ಮಾನ ಸ್ವೀಕರಿಸುವಂತದ್ದಕ್ಕೆಲ್ಲ ಅಂಕುಶ ಹಾಕಿದ್ದಾರೆ ಈ ಸರ್ಕಾರ. ಆದ್ರೆ ಇವರು ಹಾಗೇನಿಲ್ಲ, ಇವರೆಲ್ಲಾ ಕಡೆ ಕೂಡ ಸನ್ಮಾನ ಸ್ವೀಕರಿಸ್ತಾ, ಶಿಕ್ಷಕರ ಸನ್ಮಾನ ಸ್ವೀಕರಿಸ್ತಾ ನಡೀತಾ ಇದ್ದಾರೆ. ಇಂಥ ಸನ್ಮಾನ ಸ್ವೀಕರಿಸಿದ್ರೆ, ಈಗ ನಾನು ಇದ್ದುಕೊಂಡು ಸನ್ಮಾನ ಕೊಡುವಾಗ ನನ್ನ ವಿರುದ್ಧ ಅವರು ಹೇಗೆ ತೀರ್ಮಾನ ಮಾಡ್ತಾರೆ? ಈ ರೀತಿಯ ವಿಷಯಗಳು. ಮತ್ತೆ ಅದಲ್ಲದೆ ಇವರು ಈಗ ಇಲ್ಲಿ ಶಿಕ್ಷಣಾಧಿಕಾರಿ ಇರುವುದು ಕೂಡ ನಿಯಮ ಬಾಹಿರವೇ. ಯಾಕಂತ ಹೇಳಿದ್ರೆ ಇವರ ವಾಸಸ್ಥಳ ujire ಯಲ್ಲಿ, ujire ಯಲ್ಲಿ ಇದ್ದುಕೊಂಡೇ ಅವರು ಶಿಕ್ಷಣಾಧಿಕಾರಿಯಾಗಿ ಇಲ್ಲಿ ಬೆಳ್ತಂಗಡಿಯಲ್ಲಿ ಇದ್ದಾರೆ. ನಿಯಮ ಪ್ರಕಾರ ಅವರವರ ವಾಸಸ್ಥಳ ಇರುವ ಜಾಗದಲ್ಲಿ, ಅವರ ಅಡ್ರೆಸ್ ವಿಳಾಸ ಇರುವ ಜಾಗದಲ್ಲಿ ಶಿಕ್ಷಣಾಧಿಕಾರಿಯಾಗಿ ಡ್ಯೂಟಿ ಮಾಡುವಾಗಿಲ್ಲ, ಹೊಸ ಅಪಾಯಿಂಟ್ಮೆಂಟ್ ಆಗುವಾಗಿಲ್ಲ. ಇವರು ಇಲ್ಲಿ ಬಂದು ನಿಂತು ಇರುವುದೇ ಈಗ ನಿಯಮ ಬಾಹಿರ ಒಂದು ಲೆಕ್ಕದಲ್ಲಿ. ಅವರ ವಾಸಸ್ಥಳ ಇರುವುದು ujire ಯಲ್ಲಿ. ಅಲ್ಲಿ ಅದು ujire Belthangady ತಾಲೂಕಿಗೆ ಸಂಬಂಧಪಟ್ಟದ್ದು. ಬೆಳ್ತಂಗಡಿ ಅವರು ಶಿಕ್ಷಣಾಧಿಕಾರಿಯಾಗಿ ಬಂದಿದ್ದಾರೆ. ಪ್ರಭಾರ ಇರುವಾಗ ತೊಂದರೆ ಇಲ್ಲ, ಅವರು ಹೈಸ್ಕೂಲಿಂದ ಅವರನ್ನು ಪ್ರಭಾರ ಹಾಕಿದ್ದಾರೆ. ಈಗ ಒಂದು ಕಂಪ್ಲೀಟ್ ಶಿಕ್ಷಣಾಧಿಕಾರಿಯಾಗಿ ಅಲ್ಲಿ ನೇಮಕ ಆಗುವಾಗ ನಿಯಮ ಏನಿರುತ್ತೆ ಅಂತ ಹೇಳಿದ್ರೆ, ಆ ಜಿಲ್ಲೆಯಲ್ಲಿ ಆ ತಾಲೂಕಲ್ಲಿ ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ ಇಲ್ಲ. ಆದ್ರೆ ಅವರ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಈಗ ನಾನು ಸರಿಯಾಗಿದ್ರೆ ಅಲ್ವಾ ನಾನು ಇನ್ನೊಬ್ಬರಿಗೆ ಸರಿಯಾಗಿ ನ್ಯಾಯ ಕೊಡುದು. ನಾನೇ ಇರೋದು ಸರಿ ಇಲ್ಲ, ನಾನೇ ನ್ಯಾಯ ಪರವಾಗಿ ಇಲ್ಲ, ನ್ಯಾಯ ಪರವಾಗಿ ಇಲ್ಲ ಅಂತ ಇದು ಶಿಕ್ಷಕರ ವಿರುದ್ಧ ಏನಾದ್ರು ತೀರ್ಮಾನ ತೆಗೆದ್ರೆ ಶಿಕ್ಷಕರು ಎದ್ದುಕೊಳ್ತಾರೆ. ಅವರು ಇಲ್ಲಿ ನ್ಯಾಯ ಪರವಾಗಿ ಇಲ್ಲ, ಇವರು ಇರುವಂತದ್ದು ಈಗ ಬೇರೆ ಮಾರ್ಗದಿಂದ ಬಂದು ಇಲ್ಲಿ ಅಪಾಯಿಂಟ್ ಆಗಿದ್ದಾರೆ ಎನ್ನುವಂಥದ್ದು ಅವರೇ ಶಬ್ದ ಎತ್ತಾರೆ ಅಂತ ಹೇಳಿ ಇವರಿಗೆ ಗೊತ್ತಿದೆ. ಹಾಗೆ ಇಂಥ ವಿಷಯ ಬರುವಾಗ ಅವರು ಖಂಡಿತವಾಗಿ ಇದನ್ನು ಶಿಕ್ಷಕರ ವಿರುದ್ಧ ಅಥವಾ ಶಿಕ್ಷಕರು ತಪ್ಪು ಮಾಡಿದ ಶಿಕ್ಷಕರು ಯಾರು ಎನ್ನುವಂಥದ್ದು. ಮತ್ತೆ ಹಲವು SDMC ಅವರು ಶಿಕ್ಷಕರ ಶಾಲೆಯಲ್ಲಿ ನಡೆಯುವ ವ್ಯವಹಾರಗಳ ಬಗ್ಗೆ ದೂರುಗಳನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಇದಕ್ಕೂ ಕೂಡ ಇವರು ಒಳ್ಳೆಯ ತೀರ್ಮಾನಗಳನ್ನು ಇಷ್ಟರವರೆಗೆ ಕೊಟ್ಟಿಲ್ಲ. ಎಲ್ಲಾ ಕಡೆ ಕೂಡ ಇದೆ. ಈಗ ಬಂದ ದೂರುಗಳನ್ನು ನೀವು ಒಂದು ಅಲ್ಲಿ ಒಂದು ಹಾಸಿಯಾಗಿ ತಗೊಂಡ್ರೆ ಗೊತ್ತಾಗುತ್ತೆ, ಹೆಚ್ಚು ದೂರುಗಳು ಬಂದ್ರೆ ಅವರು ಯಾವುದಕ್ಕೆಲ್ಲ ಸರಿಯಾಗಿ ಕೊಟ್ಟಿದ್ದಾರೆ.
ಸೊ ಯಾವುದು ಕೂಡ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ, ಯಾವುದೇ ಸಮಸ್ಯೆಗಳಿಗೆ ತಾರ್ಕಿಕ ಅಂತ್ಯವನ್ನು ಕೊಟ್ಟೇ ಇಲ್ಲ ಬಿಇಒ ಅವರು.
ಇಲ್ಲ, ಕೊಡ್ತಾನೆ ಇಲ್ಲ. ಕೊಡ್ತಿದ್ರೆ ನೋಡಿ, ಇದು ನೋಡಿ ಸ್ಪಷ್ಟವಾಗಿದೆ ನೋಡಿ, 3 ದಿನ 3 ಪರೀಕ್ಷೆಗೆ ಬರೀಲಿಕ್ಕೆ ಅವರಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಇದು ಬೇರೆ ಬೇಡ. ಈಗ ಇದನ್ನ ಈ ಶಾಲೆಯ ವಿಷಯನ, ಈ ಮಕ್ಕಳ ವಿಷಯನ ತಗೊಳ್ಳೋಣ. ಆ 3 ಮಕ್ಕಳಿಗೆ ಸ್ಪಷ್ಟವಾಗಿ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಎನ್ನುವಂಥದ್ದು ಕಾಣ್ತದೆ. ಇವರು ಬಿಇಒ ಆಗಿರುವವರಿಗೆ ನೋಡಿ, ಬಿಇಒ ಆಗಿರುವವರಿಗೆ ಹಾಲ್ ಟಿಕೆಟ್ ಗಮನದಲ್ಲಿದೆ ನೋಡಿ. ಇದರಲ್ಲಿ ಇದು ವಿಷಯ ಏನಂತ ಹೇಳಿದ್ರೆ, ಇವರು ಯಾವುದಕ್ಕೂ ಕ್ರಮ ಕೈ ತಗೊಳ್ಳುವುದಿಲ್ಲ. ಏನಂತ ಹೇಳಿದ್ರೆ ಇವರ ತಪ್ಪುಗಳು ಕೂಡ ಇವೆ ಇದರಲ್ಲಿ. ಯಾಕೆಂತ ಹೇಳಿದ್ರೆ ಒಂದು ಶಾಲೆಗೆ ಇದು ಹಾಲ್ ಟಿಕೆಟ್ ಇಶ್ಯೂ ಆದ ನಂತರ ಆ ಹಾಲ್ ಟಿಕೆಟ್ ಇಶ್ಯೂ ಮಕ್ಕಳಿಗೆ ಕೊಟ್ಟ ಬಗ್ಗೆ ಇವರು ಖಾತರಿಪಡಿಸಿಕೊಳ್ಬೇಕು. ಅದರ ನಂತರ ದಿನಾಲು ಪರೀಕ್ಷಾ ಕೊಠಡಿಗೆ ಎಷ್ಟು ಮಕ್ಕಳು ಹೋಗಿದ್ದಾರೆ, ಎಷ್ಟು ಮಕ್ಕಳ ಹಾಲ್ ಟಿಕೆಟ್ ಬಂದಿಲ್ಲ, ಎಷ್ಟು ಜನ ಹಾಜರಾಗಿದ್ದಾರೆ, ಎಷ್ಟು ಜನ ಹಾಜರಾಗಿಲ್ಲ ಎನ್ನುವುದನ್ನು ನೋಡ್ಬೇಕಾದ್ರೆ ಇದೇ ಶಿಕ್ಷಣಾಧಿಕಾರಿ. ಅಲ್ಲಿಂದ ಎಲ್ಲಾ ಶಾಲೆಗಳಿಂದಲೂ 11 ಗಂಟೆಯ ಮೊದಲು ಅವರಲ್ಲಿಂದ ದಾಖಲಾತಿ ತಗೊಳ್ತಾರೆ. ಈಗ ಒಂದು ಮಗು ಅಥವಾ 2 ಮಗು ಕಂಟಿನ್ಯೂ ಆಗಿ ಒಂದು ಶಾಲೆಯಿಂದ ಬರುವುದಿಲ್ಲ ಎನ್ನುವಾಗ ಇವರು ಅದರ ಬಗ್ಗೆ ಯಾಕೆ ಅಂತ ಪ್ರಶ್ನೆ ಎತ್ತಬೇಕಾದ್ದು ಇವರೇ. ಇವರು ಇಷ್ಟರವರೆಗೆ ಪ್ರಶ್ನೆ ಎತ್ತಿಲ್ಲ. ಈಗ ನಾವು ಪ್ರಶ್ನೆ ಎತ್ತಿದಾಗ ಅವರು ಬಂದು ನೀವು ಪೋಷಕರು ಬರುವುದು, ಪೋಷಕರು ಮಾತ್ರ ಬಂದ್ರೆ ಸಾಕು, ನಾವು ಅವರಲ್ಲಿ ಮಾತ್ರ. ಹಾಗಾದ್ರೆ ಅವರು ಇಷ್ಟು ದಿನ ಈ 3 ಪರೀಕ್ಷೆಗೆ ಇವರ ಮಕ್ಕಳು ಬರದಾಗ ಈ ಶಾಲೆಯಿಂದ ಯಾಕೆ ಅದರ ಬಗ್ಗೆ ಅವರು ಅವರಿಂದ ಇದು ಕಾರಣ ಕೇಳಿ ಇದು ಮಾಡಿಲ್ಲ, ನೋಟಿಸ್ ಇಶ್ಯೂ ಮಾಡಿಲ್ಲ, ಅಥವಾ ಅವರಿಗೆ ಕೇಳಲಿಲ್ಲ? ಅದಕ್ಕೆ ಬೇಕಾದ ಕ್ರಮ ಜರುಗಿಸಬೇಕಾದ ಅವರೇ ಅಲ್ವಾ, ಶಿಕ್ಷಣಾಧಿಕಾರಿ ಅಲ್ವಾ?
ಹೌದು.
ಈಗ ಶಿಕ್ಷಣಾಧಿಕಾರಿ ಮಾಡದ ಕೆಲಸವನ್ನು ಸಾರ್ವಜನಿಕರು ಮಾಡಿದಾಗ ಅಥವಾ ಪತ್ರಿಕೆಗಳು ಮಾಧ್ಯಮಗಳು ಮಾಡಿದಾಗ ನೀವು ಬರಬೇಡಿ, ನಾವು ಮಾತಾಡ್ತೇವೆ ಅಂತ ಹೇಳುವಂಥದ್ದು ಅದೆಷ್ಟು ಸರಿ? ಆದ ಕಾರಣ ಇವರಿಂದ ನ್ಯಾಯ ಖಂಡಿತ ಖಂಡಿತ ಸಿಗುವುದಿಲ್ಲ. ಯಾಕೆಂದ್ರೆ ಇವರ ಬೆಳ್ತಂಗಡಿ ತಾಲೂಕು ಶಿಕ್ಷಣಾಧಿಕಾರಿ ವ್ಯಾಪ್ತಿಯ ಬೆಳ್ತಂಗಡಿ ತಾಲೂಕಲ್ಲಿ ತುಂಬಾ ಇಂಥದ್ದು ನಿಯಮ ಬಾಹಿರವಾಗಿ ಆಯ್ಕೆ ಇದೆ ಎಲ್ಲ ನಡೀತಾ ಇರೋದು. ಈಗ ಸಿಆರ್ಪಿಗಳ ಆಯ್ಕೆ, PT ಮಾಸ್ಟರ್ಗಳಿಗೆ ಸಿಆರ್ಪಿ ಅನ್ನುವಂಥದ್ದು ಕೊಡ್ಲಿಕ್ಕೆ ಇಲ್ಲ. ಆದ್ರೆ PT ಮಾಸ್ಟರ್ಗಳು ಸಿಆರ್ಪಿಗಳು 2 ಕ್ಲಸ್ಟರ್ 3 ಕ್ಲಸ್ಟರ್ ಇದ್ದಾರೆ. ಇವರೀಗ ಪ್ರಭಾರದಲ್ಲಿ 2-3 ವರ್ಷ ಪ್ರಭಾರದಲ್ಲಿದ್ದವರು ಈಗ ಶಿಕ್ಷಣಾಧಿಕಾರಿಗೆ ಬಂದು 1 ವರ್ಷ ಹತ್ರ ಹತ್ರ ಬಂತು. ಯಾಕೆ ಇದರ ಬಗ್ಗೆ ಎಲ್ಲ ಅವರು ಕ್ರಮ ಕೈಗೊಳ್ತಾ ಇಲ್ಲ? ಇವರು ದೂರು ಕೊಟ್ಟರು ಕ್ರಮ ಕೈಗೊಳ್ಳೋದಿಲ್ಲ. ದೂರು ಕೊಟ್ಟದವರ ಕಣ್ಣ ಮುಂದೆ ನಡೆಯುವಂತಹ ನಿಯಮ ಬಾಹಿರವಾಗಿ ನಡೆಯುವಂತಹ ವ್ಯವಸ್ಥೆಗಳನ್ನು ಕೂಡ ಅವರು ಅದನ್ನು ಸರಿ ಮಾಡ್ತಾ ಇಲ್ಲ. ನೋಡಿ, ಸಿಆರ್ಪಿಗಳಂತ ಹೇಳುವಂತವರು ಮುಖ್ಯೋಪಾಧ್ಯಾಯರಾಗಿರ್ಬೇಕು ಅಂತ ಹೇಳುವಂಥದ್ದು. ಸಹ ಶಿಕ್ಷಕರನ್ನು ಪರೀಕ್ಷೆಯಲ್ಲಿ ಬರೆದು ಬಂದಿದ್ರೆ ಮಾತ್ರ ಅವರಿಗೆ ಅವಕಾಶ. ಇಲ್ಲಿ ಪರೀಕ್ಷೆಯಲ್ಲಿ ಬಂದು ಬರೆದವರು ಯಾರು ಇಲ್ಲ, ಎಲ್ಲ ಇವರಿಗೆ ಕಪಾಕಟಾಕ್ಷರಿಂದ ಶಿಕ್ಷಕರಾಗಿದ್ದವರೇ ಸಿಆರ್ಪಿ ಆಗಿ ಇರುವಂತದ್ದು. ಅದು ಕೂಡ ಅವರವರ ಕ್ಲಸ್ಟರ್ ಬಿಟ್ಟು ಬೇರೆ ಕ್ಲಸ್ಟರ್ ಕೂಡ ಶಿಕ್ಷಕರನ್ನು ಸಿಆರ್ಪಿಗಳನ್ನಾಗಿ ಮಾಡಿದ್ದಾರೆ. ಈ ರೀತಿ ಮಾಡೋದಿಲ್ಲ. ಇದೆಲ್ಲ ನಿಯಮ ಬಾಹಿರಗಳು, ಇದೆಲ್ಲ ನಿಯಮಗಳೆಲ್ಲ ಎಲ್ಲಾ ನಿಯಮಗಳ ಉಲ್ಲಂಘನೆ ಮಾಡಿ ಅದಕ್ಕೆಲ್ಲ ಕೃಪಕಟಾಕ್ಷ ಕೊಡ್ತಿರುವುದು ಇದೇ ಬಿಇಒ. ಅವರಿಗೆ ಹೇಳ್ಬೋದು ಮೊದಲಿಂದಲೂ, ಯಾಕಂದ್ರೆ ಮೊದಲಿಂದ ಒಂದು ತಪ್ಪು ನಡೀತಾ ಬಂದ್ರೆ ಒಂದು ಶಿಕ್ಷಣಾಧಿಕಾರಿಯಾಗಿ ಬಂದು ತಪ್ಪು ಕಂಡಾಗ ಅದನ್ನು ಸರಿಪಡಿಸಬೇಕಾದ ಯಾರು?
ಅಲ್ಲ, ನಾವು ನಮ್ಮಂತ ಸಾರ್ವಜನಿಕರು ಶಬ್ದ ಎತ್ತಬೇಕಾ? ನೋಡಿ ಅಲ್ಲಿ ತಪ್ಪು ನಡೀತಿದೆ, ಸರಿ ಮಾಡಿ, ಇಲ್ಲಿ ತಪ್ಪು ಹಾಗಾದ್ರೆ ನಮ್ಗೆ ಕೆಲಸ ಅದೇ ಆಗಿರ್ಬೋದು. ಯಾವುದು ತಪ್ಪು ನಡೆಯುವಲ್ಲಿ ತೋರಿಸ್ಲಿಕ್ಕೆ, ನೋಡಿ ಅಲ್ಲಿ ತಪ್ಪು ನಡೀತಾ ಉಂಟು, ಇಲ್ಲಿ ತಪ್ಪು ನಡೀತಾ ಉಂಟು, ಅಲ್ಲಿ ಇದು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಒಂದು ಬೆಳ್ತಂಗಡಿ ತಾಲೂಕು ಎನ್ನುವಂಥದ್ದು ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ಹೆಚ್ಚು ಇರುವಂತ ಶಾಲೆ ಮತ್ತು ಹೆಚ್ಚು ಶಾಲೆಗಳಿರುವಂತ ತಾಲೂಕು. ಈ ತಾಲೂಕಲ್ಲಿ ಏನು ಮಾಡಿದ್ರು ಕೂಡ ಯಾರು ಕೇಳುವವರಿಲ್ಲ, ನೋಡುವವರಿಲ್ಲ ರೀತಿಯಲ್ಲಿ ಆಗಿದೆ ಈಗ.
ಸರ್, ಈಗ ಇಷ್ಟೆಲ್ಲ ಆಗಿದೆ, ಈ ಹಿಂದೆ ಕೂಡ ಹಲವಾರು ಆಗಿದೆ. ಯಾಕೆ ಸರ್ ಶಾಲೆಯ ಇನ್ನೂ ಕೂಡ ಎಚ್ಚೆತ್ತುಕೊಳ್ಳುವುದಿಲ್ಲ? ಯಾಕೆ ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡುವಂತ ಪ್ರಯತ್ನಕ್ಕೆ ಇದಾಗಿದ್ರೆ 100% ಅನ್ನುವಂಥ ಹುಚ್ಚು ಯಾಕೆ ಸರ್ ಈ ರೀತಿಯ ಹುಚ್ಚುಗಳು ಇವರಿಗೆಲ್ಲ?
ನೋಡಿ ಸರ್, 100% ಹುಚ್ಚಲ್ಲ. ನೀವು ಇದು ನಾನು ಹೇಳ್ಬಾರ್ದು, ಆದ್ರೆ ಹೇಳದೆ ಗೊತ್ತಿಲ್ಲ ಅಂತ ಹೇಳಿ, ಈಗ ಇದೇ ಈ ಶಾಲೆಯ ಶಿಕ್ಷಕಿ ಇರುವಂತ ಈ HM ಶಾಲೆ ಇರುವಂತ ಶಾಲೆಯಲ್ಲಿ ಪರೀಕ್ಷಾ ಕೇಂದ್ರ ಆಗಿತ್ತು ಒಂದು 2-3 ವರ್ಷ ಮೊದಲು.
ಓಕೆ.
2-3 ವರ್ಷ ಮೊದಲು ಪರೀಕ್ಷಾ ಕೇಂದ್ರ ಆಗಿರುವಾಗ ಅಲ್ಲಿ ಯಾವ ಯಾವ ಒಂದೇ ಒಂದು ಮಗು ಕೂಡ ಅಲ್ಲಿ ಫೈಲ್ ಆಗಿಲ್ಲ. ಹೇಳ್ಬೋದು ನೀವು, ಮಕ್ಕಳು ಕಲ್ತಿರ್ಬೋದು ಎಲ್ಲರೂ, ಆದ ಕಾರಣ ಪಾಸ್ ಆಗಿದ್ದಾರೆ ಅಂತ. ಆದ್ರೆ ಆ ಏರಿಯಾದಲ್ಲಿ ಬಂದ ಆ ಶಾಲೆಯಲ್ಲಿ ಬರ್ದ ಯಾವುದೇ ಒಂದು ಮಕ್ಕಳು ಕೂಡ ಫೈಲ್ ಆಗಿಲ್ಲ, 100% ಸಿಕ್ಕಿದೆ. ಹೀಗೆ 2-3 ವರ್ಷ ಕಂಟಿನ್ಯೂ ಹೀಗೆ ಆಗುವಾಗ ಇದರ ಬಗ್ಗೆ ನೋಡ್ಬೇಕಾದದ್ದು, ಇದರ ಬಗ್ಗೆ ಒಂದು ಕನಿಷ್ಠ ಈಗ ನಮ್ಗೆ ಇರುವಂತ ಸಂಶಯಗಳು ಬರ್ಬೇಕಾದ ಶಿಕ್ಷಣಾಧಿಕಾರಿಗೆ. ಇಂತಹ ಇದು ಬಂದ ಕಾರಣವೇ ಈ ಶಾಲೆಯಿಂದ ಸೆಂಟರ್ ಚೇಂಜ್ ಮಾಡಿ ಬೇರೆ ಜಾಗ ಕೊಟ್ಟಿದ್ದಾರೆ. ಈ ವರ್ಷ ಸೆಂಟರ್ ಕೊಡ್ಲಿಲ್ಲ ಪದ್ಮುಂಜಕ್ಕೆ. ಇಷ್ಟು ವರ್ಷ ಸೆಂಟರ್ ಪದ್ಮುಂಜ ಕೊಟ್ಟವರು ಈ ವರ್ಷ ಪದ್ಮುಂಜ ಸೆಂಟರ್ ಕೊಟ್ಟಿಲ್ಲ, ಬೇರೆ ಜಾಗಕ್ಕೆ ಸೆಂಟರ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು ಹಾಗೆ?
ಅಂದ್ರೆ ಸಮಸ್ಯೆ ಇದೆ ಅಂತ ಹೇಳಿ ಅರ್ಥ ಅಲ್ಲಿ
ಅಲ್ವಾ? ಯಾಕಂದ್ರೆ ಎಲ್ಲಾ ಮಕ್ಕಳು 100% ಅಂತ ಅಲ್ಲಿ ಎಲ್ಲಿ ಯಾವ ಮಕ್ಕಳು ಆ ಶಾಲೆಯಲ್ಲಿ ಪರೀಕ್ಷೆ ಬರೆದ್ರೆ ಯಾವ ಮಕ್ಕಳು ಫೈಲ್ ಆಗ್ತಾ ಇಲ್ಲ. ನಾನು ಮಕ್ಕಳು ಫೈಲ್ ಆಗ್ಬೇಕು ಅನ್ನೋದಕ್ಕೆ ಹೇಳಿದ್ದಲ್ಲ, ಪಾರದರ್ಶಕತೆ ನನ್ನ ಪ್ರಕಾರ ಇಲ್ಲ ಅಂತ. ಈಗ ನೋಡಿ, ಇದೇ ವಿಷಯ ನೋಡಿ, ಪರೀಕ್ಷೆಯಲ್ಲಿ ಬರೆದು ಪಾಸ್ ಆಗುವಂತವರನ್ನು ಮಾತ್ರ ಅವರಲ್ಲಿ ಕೂತ್ಕೊಳಿಸ್ತಾರೆ, ಬೇರೆ ಯಾರಿಗೂ ಅವಕಾಶ ಕೊಡುವುದಿಲ್ಲ. ನೋಡಿ, ಈಗ ದೀಕ್ಷಾ ಎನ್ನುವಂತ ಒಂದು ಹುಡುಗಿ ಕೂಡ ಈಗ ಮಾತಾಡಿರ್ಬೋದು ನನ್ನ ಪ್ರಕಾರ, ಅವರು ಹೇಳ್ತಾರೆ ನನ್ಗೂ ಕೂಡ ಇದೇ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು.
10ನೇ ಕ್ಲಾಸಿಗೆ ಹೋಗಿದ್ರಂತೆ, 10ನೇ ಕ್ಲಾಸ್ exam ಬರಲಿಕ್ಕೆ ಬಿಡ್ಲಿಲ್ಲ ಅಂತೆ, ಏನು ಅಟೆಂಡೆನ್ಸ್ ಕಮ್ಮಿ ಇದೆ ಅಂತೇಳಿ.
ಅಟೆಂಡೆನ್ಸ್ ಕಮ್ಮಿ ಇದೆ ಅಂತ ಹೇಳುವಾಗ ಅಟೆಂಡೆನ್ಸ್ ಕಮ್ಮಿಯ ಬಗ್ಗೆ ಅವರು ಇಲಾಖೆಯಿಂದ ನೋಡಿ DOಗೆ ಕೂಡ ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೋದು. ಈಗ 65% ವರೆಗೆ ಇದು ಹಾಜರಿದ್ರು ಕೂಡ ಅವರಿಗೆ ಅವಕಾಶ ಇದೆ exam ಬರೀಲಿಕ್ಕೆ. ಯಾಕೆಂತ ಹೇಳಿ DDP ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋಬಹುದು, ಮತ್ತು ಅದಕ್ಕೆ ಬೇಕಾದ ಏನೋ ಅವರಿಗೆ ಹುಷಾರಿಲ್ಲದಿದ್ರೆ ಅದಕ್ಕೆ ಆಸ್ಪತ್ರೆ ಇದು ದಾಖಲೆಗಳನ್ನು ಇಟ್ಟುಕೊಂಡಾದ್ರೂ ಬರೀಬಹುದು. ಯಾಕಂದ್ರೆ ಸರ್ಕಾರ ಅಥವಾ ಶಿಕ್ಷಣ ಇಲಾಖೆ ಹೇಗಿದೆ ಅಂತ ಹೇಳಿದ್ರೆ, ಯಾವುದೇ ಮಗು ಯಾವುದೇ ರೀತಿಯಲ್ಲಿ ಪರೀಕ್ಷೆಯಲ್ಲಿ ಅಟೆಂಡ್ ಆಗಬಾರ್ದು ಅಂತ ಶಿಕ್ಷಣ ಇಲಾಖೆ ಹೇಳುವಾಗ ಇಂತಹ ಅಧಿಕಾರಿಗಳು, ಇಂತಹ ಶಿಕ್ಷಕರು ಅವರ ಹುಚ್ಚು ಇದರಿಂದ 100% ಎನ್ನುವಂತ ಹುಚ್ಚು ಇದರಿಂದಾಗಿ ಅವರಿಗೆ ಅವಕಾಶ ನಿರಾಕರಿಸ್ತಾರೆ. ಮಕ್ಕಳದ್ದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಮಾಡ್ತಾರೆ, ಕಾಯ್ದೆಗಳ ಉಲ್ಲಂಘನೆ ಮಾಡ್ತಾರೆ. ಯಾವ ಅಧಿಕಾರಿಗಳು ಕೂಡ ಅದರ ಬಗ್ಗೆ ನಿರುತ್ಸಾಹ ತೋರಿಸ್ತಾ ಇದ್ದಾರೆ. ನೋಡಿ, ಈಗ DDPಗೆ ಇದಕ್ಕೆ ಫುಲ್ ಪವರ್ ಇದೆ, DDPI ಇದರ ಬಗ್ಗೆ
ಮಾತನಾಡಿದ್ವಿ ಸರ್ ಅವರಿಗೆ ಅಂತ ಹೇಳಿದ್ರೆ ಈಗ ಮೇಲ್ನೋಟದ ಅಂದ್ರೆ ಶಿಕ್ಷಕರ ಸಮರ್ಥನೆಯ ವಿಚಾರಗಳು ಹೋಗಿದೆ ಹೊರತು ಈ ರೀತಿಯ ಮಾಹಿತಿಗಳು ಇಲ್ಲ.
ಅದೇ ಅಲ್ಲ, ಅದನ್ನ ಅದೇ ಮಾಹಿತಿಗಳಿಲ್ಲ ಅಂತ ಹೇಳಲಿಕ್ಕೆ ಮಾಹಿತಿ ತಗೊಳ್ಳಿಕ್ಕೆ ಕಳುಹಿಸುವವರು ಯಾರು? ಇಂಥವ್ರೆ. ತಪ್ಪು ಮಾಡುವವರನ್ನೇ ಮಾಹಿತಿಗೆ ಕಳುಹಿಸಿದ್ರೆ ಅವರು ಯಾರ ಪರವಾಗಿರ್ತಾರೆ? ಅವರು ಶಿಕ್ಷಕರ ಪರವಾಗಿ ಇರ್ತಾರೆ. ಅವರು ಎಂದು ಮಕ್ಕಳ ಪರವಾಗಿ ಮಾತಾಡೋದಿಲ್ಲ. ಮಕ್ಕಳ ಪರವಾಗಿ ಮಾತಾಡ್ತಿದ್ರೆ ನಮ್ಮಂತವರು ಮಾತಾಡುವ ಅವಶ್ಯಕತೆ.
ಅಂದ್ರೆ ಬಿಇಒ ಏನು ವರದಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮಕ್ಕಳು ಬೇಡ ಅಂತ ಹೇಳಿದ್ರು, ನೆಕ್ಸ್ಟ್ ಎಕ್ಸಾಮ್ಸ್ ಅನ್ನ ಬರೀತೇವೆ ಅಂತ ಹೇಳಿದ್ರು ಅನ್ನುವಂತಹ ವರದಿಯನ್ನ ಅಲ್ಲಿ ಕೊಟ್ಟಿರುವಂತದ್ದು DDPIಗೆ.
ಹೌದು, ಮಕ್ಕಳು ಯಾಕೆ ಈ ನಿನ್ನೆ ದಿನ ಮಕ್ಕಳು ಯಾಕೆ ಹೇಳಿದ್ರು ಆ ರೀತಿ? ಮಕ್ಕಳು ನಿನ್ನೆ ಹೇಳಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದು ಇಲ್ಲಿ ನಮ್ಗೆ ಇಷ್ಟು ನಮ್ಮ ಪರವಾಗಿ ಇಷ್ಟು ಅಕ್ಷಮ್ಯವಾದಂತಹ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಈ ಅನ್ಯಾಯ ಮಾಡಿದವರಿಗೆ ನೀವೇನ್ ಮಾಡ್ತೀರಿ ಅಂತ ಹೇಳುವಾಗ ನಾವು ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ ವಿನಃ ಅವರಿಗೆಲ್ಲ ಹೀಗೆ ಮಾಡ್ತೇವೆ ಅಂತ ಹೇಳ್ಬೇಕಲ್ವ? ಇದು ಕಾಣ್ತಾ ಇದೆ ಅಲ್ವಾ? ತಪ್ಪು ಮಾಡಿದ್ದು ಕಾಣ್ತಾ ಇದೆ.
ನಿಜ
ಕಾಣ್ತಾ ಇರುವಾಗ ಅದಕ್ಕೆ ಅಲ್ವಾ, ಈಗ ಎದುರು ಕಾಣ್ತಾ ಇರುವ ಒಂದು ತಪ್ಪನ್ನು ಇನ್ನು ತನಿಖೆ ಮಾಡ್ತೇವೆ ಅಂತ ಪ್ರಹಸನ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಮಕ್ಕಳು ಅಥವಾ ಮಕ್ಕಳ ಪೋಷಕರು ಯಾಕೆ ಹೋಗ್ಬೇಕು ಅದನ್ನು ಈಗ ಹಾಲ್ ಟಿಕೆಟ್ ತಗೊಳ್ಳಿಕ್ಕೆ?
ನಿಜ. ಓಕೆ ಸರ್, ಈಗ ಮತ್ತೊಂದು ಆಯ್ತು ವಿಷಯ, ತಾವು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, uplus ವಾಹಿನಿಯಲ್ಲಿ ಅವರು ಮಾತನಾಡಿದ್ರು, ಆದ್ರೆ ಅವರಿಗೆ uplus ವಾಹಿನಿ ಅಂತ ಗೊತ್ತಾಗ್ಲಿಲ್ಲ. ನಾವು ಮೀಡಿಯಾ ಜೊತೆಗೆ ಮಾತನಾಡೋಣ ಅಂತೇಳಿ ಮಾತನಾಡಿದ ಸಂದರ್ಭ ಅಲ್ಲೇ ಕಾಲನ್ನ ಕಟ್ ಮಾಡ್ತಾರೆ ಮೇಡಮ್. ಯಾಕೆ ಹೀಗೆ ಮಾಡ್ತಾರೆ ಅವರು?
ಅದೇ ನೋಡಿ, ನೀವು ಹೇಗಿದ್ದೀರಿ ಅಂತ ಹೇಳಿ ನಿನ್ನೆ ಅಲ್ಲಿಯ ವಸ್ತುಸ್ಥಿತಿ ಗೊತ್ತಿದೆ ನಿಮ್ಗೆ.
ಹೌದು,
ಅಲ್ಲಿ BO ಏನು ಮಾಡಿದ್ದಾರೆ ಅನ್ನುವಂತ ನಿಮಗೆ ಗೊತ್ತಿದೆ.
ಸತ್ಯ.
ಅದೇ ಅವರು ಬೇರೆ ವಾಹಿನಿಯವರು ಬಂದ್ರೆ ಅವರು ಹೇಳ್ತಿದ್ರು ಪೋಷಕರು ಹಾಗೆ ಮಾಡಿದ್ರು, ಪೋಷಕರು ಹೀಗೆ ಮಾಡಿದ್ರು. ಈ ನೀವು ಅಲ್ಲಿ ವಸ್ತುಸ್ಥಿತಿ ಗೊತ್ತಿದೆ, ನಿಮ್ಮಲ್ಲಿ ರೆಕಾರ್ಡ್ಗಳಿವೆ, ನಿಮ್ಮಲ್ಲಿ ಸುಳ್ಳು ಹೇಳಲಿಕ್ಕೆ ಆಗುದಿಲ್ಲ, ನಿಮ್ಮಲ್ಲಿ ಅದು ಅವರು ನಿಜವೇ ಹೇಳಬೇಕಾಗತ್ತೆ.
ನಿಜ,
ಇಲ್ಲದನ್ನು ಕಟ್ಟಿ ಈಗ ನೋಡಿ, ಅವರು ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, ಪೋಷಕರು ಹೊರಗಿನವರೆಲ್ಲ ಅವರನ್ನು ಹಾಲ್ ಟಿಕೆಟ್ ತಗೊಳ್ಳಿಕ್ಕೆ ಬಿಡ್ಲಿಲ್ಲ ಅಂತ. ಹೊರಗಿನವರು ಹಾಲ್ ಟಿಕೆಟ್ ಹೇಳಿದ್ರೆ ಅವರು ಒಪ್ಬೇಕಾದ್ರೆ ಹೊರಗಿನವರಲ್ಲಿ ಏನಾದ್ರು ಸತ್ಯ.
ಹೌದು.
ಈಗ ಹೊರಗಿನ, ಈಗ ನಾವು ಅಥವಾ ಯಾರಾದ್ರೂ ಹೊರಗಿನವರು ಇವರಿಗೆ ಪೋಷಕರಿಗೆ ಹೇಳಿದ್ರಪ್ಪ ನೀವು ಹಾಲ್ ಟಿಕೆಟ್ ತಗೋಬೇಡಿ ಅಂತ ಹೇಳಿದ್ರೆ ಅವರದನ್ನು ಒಪ್ಬೇಕಾದ್ರೆ ಆ ಹೊರಗಿನವರು ಹೇಳುದ್ರಲ್ಲಿ ಏನಾದ್ರು ಸತ್ಯ ಇದೆ ಅಂತ ಅರ್ಥ ಮಾಡ್ಕೋಬೇಕಲ್ವಾ? ಇವರು ಹೇಳುದ್ರಲ್ಲಿ ಸತ್ಯ ಇಲ್ಲ, ಇವರು ಹೇಳುದ್ರಲ್ಲಿ ಸುಳ್ಳು ಇದೆ ಅಂತ ಹೇಳುವಂಥದ್ದು.
ಹೌದು. ಅಂದ್ರೆ ಬೇಗ ಬೇಗ ತಪ್ಪನ್ನ ಮುಚ್ಚಿಸಿಕೊಳ್ಳೋದಕ್ಕೆ ಏನಾದ್ರು ಸಮಜಾಯಿಷ ಮಾಡೋಣ ಅಂತೇಳಿ ಈ ಮೂರು ಎಕ್ಸಾಮ್ಸ್ಗೆ ಹಾಲ್ ಟಿಕೆಟ್ ಅನ್ನ ಇದೇ ಬುದ್ಧಿ ಅವತ್ತು ಬರ್ಬೇಕಿತ್ತಲ್ಲ.
ಅಲ್ವಾ? ಇದೆ ಅಲ್ಲ, ಇದು ಶಿಕ್ಷಣಾಧಿಕಾರಿಯ ಪೂರ್ಣ 100% ತಪ್ಪು ಸರ್. ಯಾಕೆಂತ ಹೇಳಿ ಶಿಕ್ಷಣಾಧಿಕಾರಿ ಮಕ್ಕಳು ಅಟೆಂಡೆನ್ಸ್ ಆಗಿಲ್ಲ ಅಂತ ಆದ್ರೆ ಮಕ್ಕಳಲ್ಲಿ ಕೇಳಬೇಕು. ಇದು ಶಾಲೆಯಲ್ಲಿ ಅವರು ತನಿಖೆ ಮಾಡ್ಬೇಕಾದ್ರೆ ಅವರೇ, ನಾವು ಹೇಳುವ ಅವಶ್ಯಕತೆ ಇಲ್ಲ. ಅವರೇ ಯಾಕೆ ಎರಡು ಮಕ್ಕಳು ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ ಅಲ್ವಾ? ಕಂಟಿನ್ಯೂಸ್ ಯಾಕೆ ಬರ್ತಾ ಇಲ್ಲ ಎನ್ನುವಂಥದ್ದನ್ನು ಕೇಳಬೇಕು.
ನಿಜ.
ಅದಕ್ಕೆ ರಿಪೋರ್ಟ್ ತಗೋಬೇಕು ಶಾಲೆಯಿಂದ ಅಂತ ತಗೊಂಡ ರಿಪೋರ್ಟ್ ಇದೆ ಅವರಲ್ಲಿ.
ಹೌದು. ಎಸ್, ಖಂಡಿತ.
ರಿಪೋರ್ಟ್ ತೋರಿಸಲಿ, ಬಹಿರಂಗಪಡಿಸಲಿ, ನಾನು ಶಾಲೆಯಿಂದ ಕೇಳಿದ್ದೇನೆ, ಶಾಲೆಯಿಂದ ಹೀಗೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ. ಈಗ ಅವರು ಹೇಳ್ತಾರೆ ಪೋಷಕರು ಹೇಳಿದ್ರೆ ಅದು ಬರೆದು ಕೊಡ್ಲಿ, ಪೋಷಕರು ಬರೆದು ಕೊಟ್ಟದಿರ್ಲಿ, ನಮ್ಮ ಮಕ್ಕಳು ಪರೀಕ್ಷೆ ಬರೆಯುವುದಿಲ್ಲ ಅಂತ ಬರೆದು ಕೊಟ್ಟಿದ್ದಾರಂತ ಎಲ್ಲಾದ್ರೂ.
ಎಸ್, ಖಂಡಿತ ಸರ್.
ಇದು ವಿಷಯ ಏನಂತ ಹೇಳಿದ್ರೆ, ಹೀಗೆ ಸುಮ್ಮನೆ ಸಮಜಾಯಿಸಿ ಮಾಡಿ ಸಮಜಾಯಿಸಿ ಮಾಡಿ ಸಮಜಾಯಿಸಿ ಮಾಡಿ ಮಕ್ಕಳ ಹೇದು ಭವಿಷ್ಯವನ್ನು ಹಾಳು ಮಾಡಿ ಆಗಿದೆ. ಇನ್ನು ಇವರನ್ನು ಉಳಿಸಿಕೊಳ್ಳುವ ನಾವು ಎನ್ನುವಂತಹ ಪರಿಸ್ಥಿತಿ. ಇದಕ್ಕೆ DDP ಕೂಡ ಇದು ಜವಾಬ್ದಾರರು. ಯಾಕೆಂತ ಹೇಳಿದ್ರೆ ಇಂಥ ವಿಷಯ ಬಂದಾಗ ನಿನ್ನೆ ಕೂಡ ಏನು ಆಗಿಲ್ಲ ಅಂದಾಗ ಇವತ್ತು ಅವರು ಬೆಳಿಗ್ಗೆ ಬರ್ಬೇಕಿತ್ತು ಅಲ್ಲಿಗೆ ಸ್ಪಾಟಿಗೆ, ಒಂದು ಏನು ವಿಷಯ ಅಂತ ಹೇಳಿ ಮಕ್ಕಳು ಪೋಷಕರಲ್ಲಿ ಮಾತಾಡ್ಬೇಕಿತ್ತು.
ಹೌದು ಹೌದು, ನಿಜ.
ಅದು ಬಿಟ್ಟು ಅಲ್ಲಿ AC room ಅಲ್ಲಿ ಕುಳಿತುಕೊಂಡು ನಾನು ಅಲ್ಲಿ ರಿಪೋರ್ಟ್ ಕಾಯ್ತಾ ಇದ್ದೇನೆ, ರಿಪೋರ್ಟ್ ಯಾವ ರಿಪೋರ್ಟ್ ಬರ್ಬೋದು ಅಂತ ಇವರಿಗೆ ಗೊತ್ತಿದೆ ಈಗ ಕ್ಲಿಯರ್.
ಹ್ಮ್ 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 ಹ್ಮ್
ತನಿಖಾ ಹಂತದಲ್ಲಿ ಅಂತ ಹೇಳ್ತಾರೆ. ತನಿಖಾ ಹಂತ ಮುಗಿಯುವಾಗ ಇಲ್ಲಿ ಮಕ್ಕಳ ಪರೀಕ್ಷೆ ಮುಗಿಯಿತು.
ಹ್ಮ್
ಅವರಿಗೆ ಸಂಬಳ ಬರುವಂತ ಸಂಬಳ ಬರ್ತದೆ, AC room ಇದೆ, ಡ್ರೈವರ್ ಇದೆ, ಎಲ್ಲ ಇದೆ, ಅವರಿಗೆ ತೊಂದರೆ ಇಲ್ಲ.
ಸರ್, ನಾವು ಮಾತನಾಡಿದ್ವಿ.
ಇದು ಮಾಡಬೇಕಾದದ್ದು
ಮಾತನಾಡಿದ ಸಂದರ್ಭ ಅವ್ರೇನು ಹೇಳ್ತಾರೆ ಅಂತೇಳಿ ನಾವು ಹೇಳಿದ್ವಿ ಸರ್, ನಮಗೆ ಈಗ ಹೀಗೀಗೆ ಹೋಗಿದೆ ವಿಚಾರಗಳು ಹೀಗೀಗೆ ಅಂತ ತಿಳಿಸುವಂತ ಪ್ರಯತ್ನವನ್ನ uplus ವಾಹಿನಿ ಮಾಡಿದೆ. ಒಂದು ವೇಳೆ ಇದರ ಆಸುಪಾಸು ಏನಾದರೂ ಮತ್ತೆ ಮೀರಿ ಆ ಶಿಕ್ಷಕಿಯನ್ನೇ ಅಥವಾ BO ಅವರನ್ನೇ ರಕ್ಷಣೆ ಮಾಡುವಂತ ಪ್ರಯತ್ನಗಳು ಇಲ್ಲ ಆದ್ರೆ ಖಂಡಿತವಾಗ್ಲೂ uplus ವಾಹಿನಿ ಬಿಡಲ್ಲ. Because ಯಾಕಂತ ಹೇಳಿದ್ರೆ ಇದು ಮಕ್ಕಳ ಭವಿಷ್ಯ, ಇಲ್ಲಿ ಜಾತಿ ಧರ್ಮ ಯಾವುದು ಮುಖ್ಯ ಅಲ್ಲ ಸರ್, ಮಕ್ಕಳ ಭವಿಷ್ಯತ್ ಅನ್ನುವಂಥದ್ದು ಮುಖ್ಯ. ಖಂಡಿತವಾಗ್ಲೂ ಈ ವರದಿಯನ್ನು ಇಲ್ಲಿಗೆ ಬಿಡುವಂತ ಪ್ರಶ್ನೆ ಇಲ್ಲ. ಈ ಸ್ಟೋರಿಗೆ ಎಂಡನ್ನ ಕೊಟ್ಟೆ ಕೊಡ್ತೇವೆ ಖಂಡಿತವಾಗ್ಲೂ.
ಅಲ್ಲ, ಖಂಡಿತ ನಿಮ್ಮಂತ ಮಾಧ್ಯಮದವರೇ ಇದಕ್ಕೆ ಎಂಡ್ ಕೊಡ್ಬೇಕೇ ವಿನಃ ನಮ್ಮಂತವರಿಗೆ ನಮ್ಮ ಧ್ವನಿಗೆ ಅಡ್ಡಗಾಲು ಇಡ್ಲಿಕ್ಕೆ ಇವರು ತುಂಬಾ ಇದ್ದಾರೆ.
ಹ್ಮ್ ಹ್ಮ್
ಇವರು ಹೇಗೆ ಅಂತ ಹೇಳಿದ್ರೆ ಅಡ್ಡಗಾಲು ಇಡ್ಲಿಕ್ಕೆ ತುಂಬಾ. ಈಗ ನಾವು SDMC ಸಮನ್ವಯ ಕೇಂದ್ರ
ಸರ್, ಅದರಲ್ಲಿ ಮತ್ತೊಂದು ವಿಚಾರವನ್ನು ಮೆನ್ಷನ್ ಮಾಡ್ಬೇಕಾಗತ್ತೆ. ಈ ಫರ್ಜಾನ ಅಂತ ಇರಬೇಕು, ಯಾರೋ ಒಬ್ರು ಪೊಲೀಸ್ ಅಂತೆ, ಪುತ್ತೂರಿನ ಉಪ್ಪಿನಂಗಡಿಯ ಪೊಲೀಸ್ ನಾಗರಾಜ್ ಏನೋ ಅಂತದವರು ಹೀಗೆ ಹೋಗ್ಬೇಡಿ ಹಾಗೆ ಮಾಡ್ಬೇಡಿ ಅಂತ ಹೇಳಿ ಇದ್ ಮಾಡ್ತಾರಂತೆ. ಸೊ ಅವ್ರಿಗೇನ್ ಸರ್ ಅಧಿಕಾರ ಇರುವಂತದ್ದು ಪೊಲೀಸ್ ಅಧಿಕಾರಿಗೆ ಈ ವಿಚಾರದಲ್ಲಿ?
ಅಲ್ಲ, ಈ ಯಾವ ಅಧಿಕಾರದ ವಿಷಯ ಅಲ್ಲ, ಅವರ ಮಗುವಿಗೆ ಅವರಿಷ್ಟು ಆಲೋಚನೆ, ಅವರ ಮಗುವಿಗೆ ಈ ರೀತಿ ಆದ್ರೆ ಅವರು ಏನು ಪ್ರತಿಕ್ರಿಯೆ ಮಾಡ್ತಾರೆ ಅಂತ ಅವರಿಂದ ಪ್ರತಿಕ್ರಿಯೆ ಕೇಳ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದು ಅವರು ಕಾಲ್ ಮಾಡೋದು, ಇವರು ಕಾಲ್ ಮಾಡೋದು, ಅಧಿಕಾರಿ ಕಾಲ್ ಮಾಡೋದು, ಆಚೆ ಶಾಲೆ HM ಕಾಲ್ ಮಾಡೋದು, ಇನ್ನೊಬ್ಬರನ್ನು ಕಾಲ್ ಮಾಡಿಸುವುದಲ್ಲ.
ಹ್ಮ್ ಹ್ಮ್
ಯಾರನ್ನ ಕಾಲ್ ಮಾಡಿದ ಮೊದಲು ಕಾಲ್ ಮಾಡುವಾಗ ಅವರು ಆಲೋಚನೆ ಮಾಡಬೇಕು, ನನ್ನ ಮಗುವಿಗೆ ಕನಿಷ್ಠ ಈ ರೀತಿ ಆದ್ರೆ ನಾನೇನ್ ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಅದನ್ನೇ ಈ ಪೋಷಕರು ಮಾಡಿದ್ದಾರೆ, ಬೇರೆ ಏನು ಮಾಡಿಲ್ಲ.
ಎಸ್, ಸೊ ಅದನ್ನು ಕಲ್ಪಿಸಿಕೊಳ್ತಿಲ್ಲ ಸರ್.
ನೀವು ಅಷ್ಟೇ ನಾನು ನಿನ್ನೆ BOನಿಗೂ ನಾನು ಮೆಸೇಜ್ ಮಾಡಿದಾಗ ನಾನು ಹೇಳಿದೆ, ಅವರು ಸಮರ್ಥನೆ ಮಾಡಿದಾಗ ಮೆಸೇಜ್ ಮಾಡಿದ್ದಾರೆ, ನಿಮ್ಮ ಮಗು ಈ ಪರಿಸ್ಥಿತಿಯಲ್ಲಿದೆ ನೀವೇನು ಮಾಡ್ತೀರಿ ಮೇಡಮ್ ಅಂತ ಕೇಳಿದ್ದೀನಿ ನಾನು.
ಎಸ್.
ಅದಕ್ಕೆ ಉತ್ತರ ಕೊಟ್ಟಿಲ್ಲ ಅವರು.
ಹ್ಮ್ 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 ಹ್ಮ್
ನಾನು ಎಲ್ಲರಲ್ಲೂ ಯಾರು ಇದನ್ನು ಸಮರ್ಥಿಸಿಕೊಂಡು ಮಾತಾಡ್ತಾರೆ ಅವರಿಗೆ ಇರುವಂತಹ ಒಂದೇ ಮೆಸೇಜು, ನೀವು ನಿಮ್ಮ ಮಕ್ಕಳನ್ನು ಈ ಜಾಗದಲ್ಲಿ ಕಲ್ಪಿಸಿಕೊಳ್ಳಿ, ನಿಮ್ಮ ಮಕ್ಕಳಿಗೆ 3 ಪರೀಕ್ಷೆಯಲ್ಲಿ ಕುಳಿತುಕೊಳ್ಳಿಕ್ಕೆ ಅವಕಾಶ ಕೊಡದ HM ಅಥವಾ ಶಿಕ್ಷಕರ ಬಗ್ಗೆ ನೀವು ಏನು ಕ್ರಮ ಕೈಗೊಳ್ಳಿಕ್ಕೆ ಆಗ್ರಹಿಸ್ತೀರಿ ಅಂತ ಕೇಳೋಣ.
ಹ್ಮ್ ಹ್ಮ್
ಅವರು ಹೇಳಿ, ಅವರಿಲ್ಲ ನಮ್ಮ ಮಕ್ಕಳನ್ನು ಹೀಗೆ ಮಾಡಿ ನಾವೇನು ಬಿಡ್ತಿರ್ಲಿಲ್ಲ, ಸುಮ್ಮನೆ ಹೋಗ್ತಿದ್ದೆವು ನಾವು ಪರೀಕ್ಷೆಗೆ ಅಂತ ಹೇಳ್ತಿದ್ರೆ ಓಕೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹ್ಮ್
ಅಲ್ಲದೆ ಎಲ್ಲರೂ ಕೂಡ ಅವರವರ ಮಕ್ಕಳ ನೋಡಿ ಕಷ್ಟಪಟ್ಟು ಮಕ್ಕಳನ್ನು ಶಾಲೆಗೆ ಕಳುಹಿಸುವುದು ಯಾಕೆಂತೇಳಿ ಅವರ ಏನೋ ಒಂದು ಭವಿಷ್ಯ ಉಜ್ವಲವಾಗಲಿ ಅನ್ನೋ ಉದ್ದೇಶಕ್ಕೆ, ಭವಿಷ್ಯವನ್ನು ಖಾತರಿ ಭವಿಷ್ಯ ಉಜ್ವಲಗೊಳಿಸಲಿಕ್ಕೆ ಖಾತರಿಯಾಗಲಿಕ್ಕೆ ಇರುವಂತಹ ಒಂದು SSLC ಅನ್ನುವಂಥದ್ದು ಒಂದು ಹಂತ.
ಹ್ಮ್ ಹ್ಮ್
ಆ ಹಂತದಕ್ಕೆ ಪರೀಕ್ಷೆಗೆ ನೀವು ಬರೀಲಿಕ್ಕೆ ಬಿಡುವುದಿಲ್ಲ ಅಂತ ಆದ್ರೆ, ಅಲ್ಲೇ ನೀವು ಅದನ್ನು ಕಟ್ ಮಾಡ್ತೀರಿ ಅಂತ ಆದ್ರೆ, ಅದು ಕೂಡ ಹೆಣ್ಣು ಹುಡುಗಿಯರಿಗೆ ನೀವು ಈ ರೀತಿ ಮಾಡ್ತೀರಿ ಅಂತ ಹೇಳಿದ್ರೆ, ಈ ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವಂತಹ ಕೇಂದ್ರ ಸರ್ಕಾರದ ಘೋಷಣೆ ಆಗಲಿ ಅಥವಾ ನಮ್ಮ ಸರ್ಕಾರದ ಹೆಣ್ಣು ಮಕ್ಕಳಿಗೆ ಬೇಕಾಗಿ ವಿಶೇಷ ಶಿಕ್ಷಣ ಕೊಡುವಂತ ವ್ಯವಸ್ಥೆಗಳಾಗಲಿ, ಇದಕ್ಕೆಲ್ಲ ಬೆಲೆ ಏನಿದೆ?
ಹ್ಮ್ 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 ಹ್ಮ್
ಈ ಅಧಿಕಾರಿಗಳಿಗೆ ಅದಕ್ಕೆ ಬೆಲೆ ಕಲ್ಪಿಸುತ್ತಿಲ್ಲ ಅಂತ ನಾವು ತೀರ್ಮಾನ ಮಾಡ್ಬೇಕಾಗತ್ತೆ. ಆದ ಕಾರಣ ನಾವು SDMC, Karnataka ರಾಜ್ಯ SDMC ಸಮನ್ವಯ ಕೇಂದ್ರ ವೇದಿಕೆ ಏನಿದೆ, ಇದು ಯಾವಾಗಲೂ ಮಕ್ಕಳ ಪರವಾಗಿರ್ತದೆ. ಮಕ್ಕಳಿಗೆ ತೊಂದರೆ ಆದಾಗ ಮಕ್ಕಳ ಪರವಾಗಿ, ಅಲ್ಲಿ ಎಲ್ಲೂ ನಾವು ಬೇರೆ ಯಾವುದೇ ನಮ್ಗೆ ಯಾರ ಮೇಲೂ ಕೂಡ ಇದಿಲ್ಲ. ಮತ್ತೆ ಈಗ ಶಿಕ್ಷಣಾಧಿಕಾರಿ ವಿರುದ್ಧ ನಾವು ಮಾತಾಡ್ಲಿಕ್ಕೆ ಕಾರಣ ಕೂಡ ಅವರಿಂದ ಆಗುವಂತ ತಪ್ಪುಗಳಿಗಾಗಿ ಮಾತ್ರ ನಾವು ಅವರ ವಿಷಯಗಳನ್ನು ನಾವು ಎತ್ತೇವೆ ವಿನಃ ಇಲ್ಲದಿದ್ರೆ ನಮಗೆ ಅವಶ್ಯಕತೆ ಇಲ್ಲ. ಎಲ್ಲಿ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತದೆ, ಮಕ್ಕಳ ಪರವಾಗಿ ಇವರು ನ್ಯಾಯವನ್ನು ಕೊಡುವುದಿಲ್ಲ, ಆದ್ರೆ ಅವರ ವಿರುದ್ಧವಾಗಿ ಕೂಡ ನಾವು ಮಾತಾಡ್ಲೇಬೇಕಾಗ್ತದೆ. ಅವರು ಮಾಡಿದ ತಪ್ಪುಗಳು, ಅವರಿಂದ ಆಗುವಂತಹ ತಪ್ಪುಗಳನ್ನು ನಾವು ಎತ್ತಿ ಎತ್ತಿ ಹೇಳ್ಬೇಕಾಗತ್ತೆ.
ಖಂಡಿತವಾಗ್ಲೂ ಸರ್, ನೋಡೋಣ ಯಾವ ರೀತಿಯ ಹೋರಾಟ ಮುಂದುವರಿಯುತ್ತೆ ಅಂತೇಳಿ. Yes, thank you.
ಅವಕಾಶ ಕೊಟ್ಟದ ಯೂಟ್ಯೂಬ್ ಭವನಿಗೆ ಧನ್ಯವಾದಗಳು.
Yes, thank you, thank you, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.